Alamatti Dam ಎತ್ತರಕ್ಕೆ ಆಗಬಾರ್ದು ಅಂತೇಳಿ ಮಹಾರಾಷ್ಟ್ರ.
ಎಲ್ಲ ನಾನು ಅಲ್ಲಿ ಹೇಳ್ಬೇಕಂತ ಮಾಡಿದ್ದು, ಇಲ್ಲೇ ಕೇಳ್ತಿರಲ್ಲ.
ಸರಿ ಸರಿ.
ತಡಿಯಪ್ಪ ತಡಿಯಪ್ಪ ಒಂದು ಮಾಡ್ತಾನೆ ನೋಡಿ. ಆಲ್ಮಟ್ಟಿ ಎತ್ತರದ ಬಗ್ಗೆ ಭಾಳ ಸ್ಪಷ್ಟವಾಗಿದೆ. ಈ Alamatti Dam ಆಗಿಂತ ಮುಂಚೆನೇ ಸಾಂಗ್ಲಿ ಮತ್ತು ಕೊಲ್ಲಾಪುರ ಜಿಲ್ಲೆ ಇತರ ಭಾಗದಲ್ಲಿ ಫ್ಲಡ್ ಹಾಕಿತ್ತು. ಆಲ್ಮಟ್ಟಿ ಡ್ಯಾಮೇ ಆಗಿರಲಿಲ್ಲ, ನಂಬರ್ ಒನ್. ನಂಬರ್ ಟೂ, ಈ ಎಲ್ಲ ವಿಚಾರಗಳು ಮೊದಲನೆಯ ಕೃಷ್ಣ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲಲ್ಲಿ ಚರ್ಚೆ ಆಗಿತ್ತು. Krishna water K W D T Krishna water dispute tribunal ಎರಡು ಎರಡು ಸಾವಿರ ಹತ್ತು ಡಿಸೆಂಬರ್ ಮೂವತ್ತನೇ ತಾರೀಕು ಏನು ವರದಿ ಕೊಟ್ಟಿದೆ, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದೆ, ಐದುನೂರ ಇಪ್ಪತ್ತ್ನಾಲ್ಕು ಮಾಡೋಕ್ಕೆ ತೊಂದರೆ ಇಲ್ಲ. ಮಹಾರಾಷ್ಟ್ರದವ್ರು ಏನು ಫ್ಲಡ್ ಆಗುತ್ತೆ ಅನ್ನೋದನ್ನು ಅದನ್ನು ಜಂಟಿ ಸರ್ವೆ ಮಾಡಿಸಿದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಕೇಂದ್ರ ಸರ್ಕಾರ ಮೂರೂ ಜನ ಸೇರಿ ಸರ್ವೆ ಮಾಡಿ, ಹೈಡ್ರಾಲಜಿಕಲ್ ಸ್ಟಡಿ ಮಾಡಿ, ಇದು ಇದರಿಂದ ಫ್ಲಡ್ ಆಗಲ್ಲ ಅಂತ ಸಂಪೂರ್ಣವಾಗಿ ದಾಖಲೆ ಸಮೇತವಾಗಿ ಬಂದ ಮೇಲೆ ಟ್ರಿಬ್ಯುನಲ್ ಆದೇಶ ಕೊಟ್ಟಿದೆ. ಟ್ರಿಬ್ಯುನಲ್ ಆದೇಶ ಫೈನಲ್, ಅದು ಸುಪ್ರೀಂ ಕೋರ್ಟಿನ ಡಿಕ್ರಿ ಅಂತಾರೆ. ಕ್ರಿ ಟ್ರಿಬ್ಯುನಲ್ ಆದೇಶ ಸುಪ್ರೀಂ ಕೋರ್ಟ್ ಜಡ್ಜ್, ರಿಟೈರ್ಡ್ ಜಡ್ಜ್ಗಳೇ ಮಾಡಿರ್ತಾರೆ. ಆದ್ದರಿಂದ ಅದು ಸುಪ್ರೀಂ ಕೋರ್ಟ್ ಡಿಕ್ರಿ ಅಂತಾರೆ. Supreme Court decree is equal to the Supreme Court judgment. ಮತ್ತು ಇದುವರೆಗೂ ಕೂಡ ಅದು ಯಾವುದೇ ಕೋರ್ಟಲ್ಲೂ ಕೂಡ ಚಾಲೆಂಜ್ ಆಗದೇ ಇರೋ ಕಾರಣದಿಂದ ಇವತ್ತು ಅದು ಈ ಎಲ್ಲ ವಿಚಾರಗಳು ಅಂತಿಮವಾಗಿದೆ. ಒಮ್ಮೆ ಟ್ರಿಬ್ಯುನಲಲ್ಲಿ ಆದೇಶ ಬಂದ ಮೇಲೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಅದನ್ನು ಬದಲಾವಣೆ ಮಾಡೋದಕ್ಕೆ. ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈಗಾಗಲೇ ಅದನ್ನು ಟ್ರಿಬ್ಯುನಲನ್ನು ನಾವು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಅಂಥೇಳಿ ಮಹಾರಾಷ್ಟ್ರದವರು ಒತ್ತಾಯ ಮಾಡಿದರೆ, ನಾವು ಒತ್ತಾಯ ಮಾಡಿದ್ದೇವೆ.